ನೋಡಿ, ನಮ್ಮ ಕುಮ್ಕಿ ಆನೆಗಳು ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾವೆ. ಈಗ ಮತ್ತೊಮ್ಮೆ ಹುಲಿ ಕಾರ್ಯಾಚರಣೆಗೆ ಸುಗ್ರೀವ ಹೋಗ್ತಾ ಇದ್ದಾನೆ. ಸುಗ್ರೀವನ ಜೊತೆಗೆ ಆ, ಈಶ್ವರ, ಪ್ರಶಾಂತ, ಧನಂಜಯ ಈ ಒಟ್ಟು ನಾಲ್ಕು ಆನೆಗಳನ್ನ ಬಳಸ್ಕೊಂಡು ಬಿಳಿಕೆರೆ ಭಾಗದಲ್ಲಿ ಹುಲಿ ಕಾರ್ಯಾಚರಣೆ ಅಂತೆ. ಸೊ ಹೀಗಾಗಿ ದುಬಾರೆಯಿಂದ ಈ ಒಂದು ನಾಲ್ಕು ಆನೆಗಳು ಮತ್ತೆ ಆ, ಮೂರು ಆನೆಗಳು ದುಬಾರೆಯಿಂದ, ಒಂದಾನೆ ಹಾರಂಗಿಯಿಂದ ಹೊರಟಿದ್ದಾವೆ. ನಿಜವಾಗ್ಲೂ ಕೂಡ ಬ್ಯಾಕ್ ಟು ಬ್ಯಾಕ್ ಕಾರ್ಯಾಚರಣೆ. ಹುಲಿ ಕಾರ್ಯಾಚರಣೆ ಒಂದ್ ಕಡೆ ಆದ್ರೆ ಒಂದೊಂದ್ ಕಡೆ ಆನೆ ಕಾರ್ಯಾಚರಣೆ. ಆನೆ ಕಾರ್ಯಾಚರಣೆಗೆ ಸದ್ಯಕ್ಕೆ ಮುಗ್ದಿದೆ. ಇನ್ನೇನು ಈಗ ಹುಲಿ ಕಾರ್ಯಾಚರಣೆ ಬೇರೆ ಬೇರೆ ಭಾಗದಲ್ಲೂ ಸಹ ನಡೀತಾ ಇದೆ. ಅದೇ ರೀತಿ ಈಗ ಏನೋ ಬಿಳಿಕೆರೆ ಭಾಗದಲ್ಲಿ ಏನೋ ಹುಲಿ ಕಾಣಿಸ್ಕೊಂಡಿದೆ ಅಂತ. ಆದ ಕಾರಣ ಹುಲಿಯ ಒಂದು ಕಾರ್ಯಾಚರಣೆಗೆ ನಾಲ್ಕು ಆನೆಗಳು ಸೊ ಈಗ ಹೊರಟಿರುವಂತದ್ದು ಆ, ಗಮನಿಸ್ತಾ ಇರ್ಬೋದು. ಸೊ ಲಾರಿಯಲ್ಲಿ ಎಲ್ಲವೂ ಕೂಡ ಆನೆಗಳೆಲ್ಲ ಲೋಡ್ ಆಗಿ, ಧನಂಜಯ ನೀವೇನೆ ನೋಡ್ತಿರೋ ಧನಂಜಯ, ಈಶ್ವರ, ಸುಗ್ರೀವ, ಸೊ ಎಲ್ಲ ಆನೆಗಳು ಕೂಡ ಹೊರಟಿದ್ದಾವೆ. ಸೊ ಈ ಒಂದು ಭಾಗ ಓಕೆ, ಕಾರ್ಯಾಚರಣೆ ನಡೆಯುತ್ತೆ. ಇನ್ನ ನೆಕ್ಸ್ಟ್ ಚಾಮರಾಜನಗರ ಭಾಗದಲ್ಲೂ ಸಹ ಕಾರ್ಯಾಚರಣೆ ನಡೀತಾ ಇದೆ. ಸೊ ಅಲ್ಲಿ ಶ್ರೀರಾಮ ಇದ್ದಾನೆ, ಇಂದ್ರ ಆನೆ, ಎರಡು ಆನೆಗಳು ಚಾಮರಾಜನಗರ ಭಾಗದಲ್ಲಿ ಹುಲಿ ಕಾರ್ಯಾಚರಣೆ. ಇನ್ನ ಇನ್ನೊಂದು ಭಾಗ ಎಲ್ರಿಗೂ ಕೂಡ ಗೊತ್ತು, Bheema, Mahendra ಅಲ್ಲಿ ಬ್ಯುಸಿ ಆಗಿದ್ದಾರೆ, ಅದು ಸರ್ಗೂರ್ ಭಾಗದಲ್ಲಿ. ಹೀಗೆ ಒಟ್ಟು ಆ, ಮೂರು ಭಾಗದಲ್ಲಿ ಹುಲಿ ಕಾರ್ಯಾಚರಣೆ ನಡೀತಾ ಇದೆ. ಶ್ರೀರಾಮ ಆನೆ ಕೂಡ ಹುಲಿ ಕಾರ್ಯಾಚರಣೆಯಲ್ಲಿ ಭಾಗವಹಿಸ್ತಾ ಇರೋದು ಬಹಳಷ್ಟು ಜನರಿಗೆ ಖುಷಿ ಇದೆ. ಶ್ರೀರಾಮನ ಜೊತೆಗೆ ದುಬಾರಿಯ ಇಂದ್ರ ಆನೆ, ಒಂಟಿ ಕೋರೆ, ಸಿಂಗಲ್ ದಂತ ಇದೆಯಲ್ಲ ನೋಡಿರ್ತೀರಾ, ಆ ಒಂದು ಆನೆ ಕೂಡ ಭಾಗಿಯಾಗ್ತಾ ಇದೆ. ನಿಜಕ್ಕೂ ಕೂಡ ಸೂಪರ್. ಎಲ್ಲಾ ಆನೆಗಳು ಕೂಡ ಚೆನ್ನಾಗಿ ಕೆಲಸ.